ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ dhanurmasa ದಲ್ಲಿ ನಾವು ದೇವರ ಮನೆಯನ್ನು ಯಾವಾಗ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು, ಸಂಜೆ ವೇಳೆ ನಾವು ಕ್ಲೀನ್ ಮಾಡ್ಕೊಳ್ಬೋದಾ, ಹಾಗೆ ಇವತ್ತು ಗುರುವಾರದ ಲಕ್ಷ್ಮೀ ಪೂಜೆಗೆ ಸಂಜೆ ವೇಳೆ ಯಾವ ಮುಹೂರ್ತ ಇದೆ, ಹಾಗೆ ನಾವು ಶನಿವಾರ ಯಾವ ಒಂದು ಸಮಯಕ್ಕೆ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಈ dhanurmasa ದಲ್ಲಿ ಶೂನ್ಯ ಮಾಸ ಅಂತ ಹೇಳ್ತಾರೆ, ಹಾಗಾಗಿ ಹೊಸ ಬಟ್ಟೆ ಖರೀದಿಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಆದರೂ ಕೂಡ ಕೆಲವೊಂದು ಫಂಕ್ಷನ್ಗಳಿರುತ್ತೆ, ಅಂದರೆ ಮಕ್ಕಳಿಗೆ ಒಂದು ಸ್ಕೂಲ್ ಡೇ ಆಗಿರ್ಬೋದು, ಇಂತಹ ಒಂದು ವಿಚಾರಕ್ಕೆ ನಾವು ಹೊಸ ಬಟ್ಟೆ ಖರೀದಿಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಹೊಸ ಬಟ್ಟೆಯನ್ನು ಹಾಕೋಕ್ಕೂ ಮುಂಚೆ ಯಾವ ಕೆಲಸವನ್ನು ನಾವು ಮಾಡಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನಾವು ಈ dhanurmasa ದಲ್ಲಿ ದೇವರ ಮನೆಯನ್ನು ಯಾವಾಗ ಕ್ಲೀನ್ ಮಾಡ್ಕೊಳ್ಬೋದು ಅಂತಂದರೆ, ನೀವು 5 ದಿನದ ಒಂದು ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ಕೊಳ್ತಿರ್ತೀರ. ಅಂದರೆ ಮೊದಲನೇ ದಿನ ಅಂದರೆ ಅವತ್ತಿನ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವತ್ತಿನ ದಿನ ಸಂಕಲ್ಪ ಮಾಡಿಕೊಂಡು 5 ದಿನ ಪೂಜೆ ಆದಮೇಲೆ ಪುನಃ ನೀವು ಒಂದು ವಾರಕ್ಕೆ ಕೆಲವರು ಕಲಶ ಬದಲಾವಣೆ ಇದ್ದರೆ ಒಂದು ವಾರಕ್ಕೆ ಕಲಶ ಬದಲಾವಣೆಯನ್ನು ಮಾಡ್ಕೊಳ್ತಾರೆ. ಅಥವಾ ಕೆಲವರು 15 ದಿನಕ್ಕೆ ಅಂದರೆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲೂ ಕೂಡ ಹೊಸ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಆ ರೀತಿಯಲ್ಲಿ ಮಾಡ್ಕೊಳ್ಬೋದು. ಅಥವಾ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪದ್ಧತಿ ಇಲ್ಲ, ಆದರೂ ಕೂಡ ಸರಳವಾಗಿ ನಾವು ದೇವರ ಪೂಜೆಗಳಿಗೆ ಕ್ಲೀನ್ ಮಾಡ್ಕೊಳ್ಬೇಕು ದೇವರ ಮನೆ ಅಂತಂದಾಗ ನೀವು ಎಷ್ಟು ದಿನ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಾ ಅಷ್ಟು ದಿನದ ಮಟ್ಟಿಗೆ ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಳ್ಳಿ. ಆದರೆ ಮಧ್ಯದಲ್ಲಿ ಈಗ ಮುಟ್ಟೇನಾದರೂ ಆದರೆ ಪುನಃ ಪೂಜೆಗಳನ್ನು ಮಾಡ್ಕೊಂಡಿರಲ್ಲ ಅಲ್ವಾ, ಪುನಃ ಪೂಜೆ ಪ್ರಾರಂಭವನ್ನು ಮಾಡ್ತೀನಿ ಅಂತನ್ನೋರು ನೀವು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೇ ಪೂಜೆಯನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ನಮಗೆ ಅರ್ಧದಲ್ಲಿ ಯಾವುದೇ ರೀತಿ ಪೂಜೆ ನಿಂತಿಲ್ಲ ಅಂತನ್ನೋರು ನೀವು ಪ್ರತಿದಿನವೂ ಕೂಡ ದೀಪಗಳನ್ನು ತೊಳೆದು ಬದಲಾಯಿಸ್ಕೊಳ್ಬೋದು. ಹಾಗೆ ಏಕಾರ್ತಿ ಆಗಿರಲಿ ಅಥವಾ ಮಂಗಳಾರತಿ ಮಾಡಿರುವಂಥದ್ದು ಮತ್ತು ಪಂಚಪತ್ರೆ ಉದ್ಧರಣೆ, ಹಾಗೆ ದೇವರ ಮುಂದೆ ಇಟ್ಟಿರುವಂಥ ಅಂದರೆ ಸಪ್ರೇಟಾಗಿ ನೀರನ್ನು ತುಂಬಿಟ್ಟಿರ್ತೀವಲ್ಲ ಆ ನೀರನ್ನು ಕೂಡ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಆ ಗಂಟೆಯನ್ನು ಕೂಡ ಅಷ್ಟೇ ನೀವು ತೊಳೆದು ಶುದ್ಧ ಮಾಡಿಕೊಂಡೇ ದೀಪವನ್ನು ಹಚ್ಬೋದು. ಮತ್ತು ನೀವೇನಾದರೂ ಅಭಿಷೇಕವನ್ನು ಮಧ್ಯದಲ್ಲಿ ಅಂದರೆ ಈಗ ತ್ರಯೋದಶಿ ದಿನ ಪ್ರದೋಷ ಪೂಜೆಯನ್ನು ಮಾಡ್ತಿರೋರು ಶಿವನಿಗೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಬೇಕಿದ್ರೆ ನೀವು ಅವತ್ತು ಒಂದು ವಿಗ್ರಹವನ್ನು ತೆಗೆದು ತೊಳೆದು ಅಭಿಷೇಕವನ್ನು ಮಾಡು ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಮಧ್ಯದಲ್ಲಿ ಈಗ ಸಂಕಷ್ಟಹರ ಚತುರ್ಥಿ ಇತ್ತು, ಅವತ್ತು ಕೂಡ ಅಷ್ಟೇ ಪ್ರತ್ಯೇಕವಾಗಿ ಗಣೇಶನ ವಿಗ್ರಹ ಇದ್ದರೆ ಅದನ್ನು ಕೂಡ ಶುದ್ಧವನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಈ ಪ್ರಕಾರವಾಗಿ dhanurmasa ದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನಮಗೆ ಬೆಳಗ್ಗೆ ಪೂರ್ತಿಯಾಗಿ ಅಂದರೆ ಬೆಳಗ್ಗೆ ಎಲ್ಲವನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಹಿಂದಿನ ದಿನ ಅಂದರೆ ಸಂಜೆ ವೇಳೆ ಅಥವಾ ರಾತ್ರಿ ವೇಳೆ ನಾವು ದೇವರ ಮನೆ ಕ್ಲೀನನ್ನು ಮಾಡ್ಕೊಳ್ಬೋದಾ ಅಂತಂದರೆ, ನೀವು ಹಿಂದಿನ ದಿನ ಅಂತಂದರೆ ಸಂಜೆ 5:30 ಮೇಲೆ ಅಂದರೆ ಗೋಧೂಳಿ ಸಮಯದಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿರ್ತೀರ. ಹಾಗಾಗಿ ಆ ಸಮಯದಲ್ಲಿ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ.
ಬದಲಾಗಿ ನೀವು ಒಂದು 7:30 ಮೇಲೆ ಬೇಕಿದ್ರೆ ನೀವು ದೇವ್ರ ಪಾತ್ರೆಗಳೆಲ್ಲವನ್ನು ಕೂಡ ಎತ್ತಿಟ್ಕೊಂಡು, ಹಾಗೆ ಮುಖ್ಯವಾಗಿ ಕಲಶವನ್ನು ಕದಲಿಸಿ ಅದನ್ನು ನೀರನ್ನು ಹೊರಗೆ ಹಾಕೋದೇನೋ ಅವಶ್ಯಕತೆ ಇರೋಲ್ಲ, ಅದನ್ನು ತೆಗೆದು ನೀವು ಇಟ್ಕೊಂಡಿರಿ. ಬೆಳಗ್ಗೆ ಹೊಸದಾಗಿ ಆ ಕಲಶದಲ್ಲಿ ನೀರಾಗಲಿ ಮತ್ತು ಪಂಚಪತ್ರೆ ಅಥವಾ ದೇವ್ರ ಮುಂದೆ ಇಟ್ಟಿರುವಂಥ ನೀರನ್ನಾಗಲಿ ಯಾವುದನ್ನು ಕೂಡ ಅವತ್ತಿನ ದಿನ ಅಂದರೆ ರಾತ್ರಿ ವೇಳೆ ತುಂಬಿಟ್ಕೊಳ್ಬೇಡಿ. ಬದಲಾಗಿ ಬೆಳಗ್ಗೆ ಒಂದು ಪೂಜೆಯನ್ನು ಮಾಡ್ತಿರಲ್ಲ, ಆ ಸಮಯದಲ್ಲೇ ಹೊಸದಾಗಿ ನೀವು ಕಲಶಕ್ಕೆ ನೀರನ್ನು ಇಡೋದಾಗಿರ್ಬೋದು, ಈ ಎಲ್ಲ ಕೆಲಸಗಳನ್ನು ಕೂಡ ಬೆಳಗ್ಗೆ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು ನೀವು ದೇವರ ಕಟ್ಟೆಯನ್ನು ಒರೆಸ್ಕೊಳ್ಳೋದಾಗಿರ್ಬೋದು ಅಥವಾ ಆ ವಿಗ್ರಹಗಳನ್ನು ತೊಳೆದಿಡೋದಾಗಿರ್ಬೋದು, ಈ ಎಲ್ಲ ಕೆಲಸಗಳನ್ನು ಕೂಡ ರಾತ್ರಿ ವೇಳೆ ಮಾಡ್ಕೊಳ್ಬೋದು. ಅದು ಕೂಡ 7:30 ಮೇಲೆ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ dhanurmasa ದಲ್ಲಿ ಹಿಂದಿನ ದಿನ ನೀವು ದೇವರ ಮನೆಯನ್ನು ಸ್ವಚ್ಛವನ್ನು ಮಾಡಿಕೊಂಡು ಬೆಳಗ್ಗೆ ಹೊಸ ನೀರನ್ನು ಇಟ್ಕೊಳ್ಳೋದಾಗಿರ್ಬೋದು, ಹಾಗೆ ದೇವರ ಹಣೆಗೆ ಅರಿಶಿನ, ಕುಂಕುಮ, ಗಂಧ ಇವೆಲ್ಲವನ್ನು ಕೂಡ ಪೂಜೆ ಸಮಯದಲ್ಲಿ ಅಂದರೆ ಬೆಳಗ್ಗೆ ಅವತ್ತಿನ ಒಂದು ದಿನ ಮಾಡ್ಕೊಳ್ಬೇಕಾಗತ್ತೆ, ಹಿಂದಿನ ದಿನ ಮಾಡಬೇಡಿ. ಇನ್ನು ಯಾರು ಮಾರ್ಗಶಿರ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೀರಾ, ಸಂಜೆ ವೇಳೆ ಈಗಾಗಲೇ ನಾನು ತಿಳಿಸಿರೋ ರೀತಿಯಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇವತ್ತಿನ ದಿನ ಕೂಡ ಅಷ್ಟೇ 6 ಗಂಟೆ ಮೇಲೆ ನೀವು ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾವತ್ತು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂದರೆ ಶನಿವಾರ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ವಿಸರ್ಜನೆ ಸಮಯ ಏನು, ಹಾಗೆ 3 ದಿನಗಳ ಕಾಲ ಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿರೋದ್ರಿಂದ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ 3 ದಿನದ ಪೂಜಾ ವಿಧಾನವನ್ನು ಈಗ ನೋಡ್ತಿರುವಂಥ ವಿಡಿಯೋ ಮೇಲೆ ಇರುವಂಥ ಲಿಂಕ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ಇನ್ನು ವಿಸರ್ಜನೆಯ ಒಂದು ಸಮಯ ಬಂದು ಪಂಚಕರಹಿತ ಮುಹೂರ್ತ ಸಂಜೆ 5 ಗಂಟೆ 34 ನಿಮಿಷದಿಂದ 7 ಗಂಟೆ 45 ನಿಮಿಷದವರೆಗೂ ಕೂಡ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ನಂತರ ಉತ್ತರ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಉತ್ತರ ಪೂಜೆ ಅಂದರೆ ವಿಸರ್ಜನೆ ಪೂಜೆ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ನೋಡಿದ್ದೀನಿ, ನೀವು ಒಂದು ಬಾರಿ ಆ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇನ್ನು dhanurmasa ದಲ್ಲಿ ಹೊಸ ಬಟ್ಟೆಯನ್ನು ಖರೀದಿ ಮಾಡಿದಾಗ ಯಾವ ಒಂದು ಕೆಲಸವನ್ನು ನೀವು ಮಾಡಬೇಕು ಅಂತಂದರೆ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೊಸ ಬಟ್ಟೆಯನ್ನು ತಂದು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಅದೇನು ಅಂದರೆ ಅರಿಶಿನವನ್ನು, ಅಂದರೆ ಅರಿಶಿನ ಮತ್ತು ನೀರನ್ನು ಕಲಸಿ ಅಥವಾ ಅರಿಶಿನ ಹಾಲು ಎರಡನ್ನೂ ಮಿಶ್ರಣವನ್ನು ಮಾಡಿ ಬಟ್ಟೆಯ ತುದಿಗೆ, ಅಂದರೆ ನೀವು ಕಾಲರ್ ಇರುತ್ತಲ್ಲ, ಆ ಶರ್ಟ್ ತಂದಿದ್ರೆ ಆ ಶರ್ಟ್ ಕಾಲರ್ಗಾಗಿರ್ಬೋದು, ಒಟ್ಟಿನಲ್ಲಿ ಅರಿಶಿನವನ್ನು ನೀವು ಬಟ್ಟೆಗೆ ಹಚ್ಚಬೇಕಾಗುತ್ತೆ. ಹಾಗೆ ಮೊದಲು ದೇವರಿಗೆ ದೇವರ ಮುಂದೆ ಇಟ್ಟು ನಂತರ ನೀವು ಧಾರಣೆಯನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಯಾವುದೇ ಒಂದು ವಸ್ತ್ರದೋಷ ಅಂತ ಆಗಲಿ ಅದು ನಮಗೆ ತಾಗೋಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಈಗ ವಸ್ತ್ರವನ್ನು ನಾವು ಧಾರಣೆಯನ್ನು ಮಾಡೋಕ್ಕೂ ಮುಂಚೆ ಆ ಬಟ್ಟೆ ಆಗಿರ್ಬೋದು ಬೇರೆಯವರೆಲ್ಲರೂ ಕೂಡ ಹಾಕಿರ್ತಾರೆ, ಅಥವಾ ನಾವು ಹೊಸದಾಗಿ ವಾರ ತಿಥಿ ಏನನ್ನು ನೋಡದೆ ಒಂದು ಶುಭ ಸಮಾರಂಭಗಳಿಗೆ ಆಗಿರ್ಬೋದು, ಅಥವಾ ಇದನ್ನು ನೀವು ಪ್ರತಿ ಬಾರಿನೂ ಕೂಡ ಮಾಡ್ಬೋದು, ಅಥವಾ ಬೇರೆ ದಿನಗಳಲ್ಲಿ ತಂದಾಗ ಅವತ್ತಿನ ದಿನ ಚೆನ್ನಾಗಿಲ್ಲ ಅಂತಂದ್ರೂ ಕೂಡ ವಸ್ತ್ರದ ದೋಷ ಏನೂ ಬರದೇ ಇರಲಿ ಅಂತ ಹೇಳಿ ನೀವು ಸ್ವಲ್ಪ ಅರಿಶಿನವನ್ನು ನೀವು ಹೊಸ ಬಟ್ಟೆಗೆ ಸ್ವಲ್ಪ ಹಚ್ಚಿ ನಂತರ ನೀವು ಹಚ್ಚಿದ್ರೆ ಯಾವುದೇ ರೀತಿ ವಸ್ತ್ರದೋಷಗಳು ಕೂಡ ಬರಲ್ಲ. ಹಾಗಾಗಿ ಈ dhanurmasa ದಲ್ಲಿ ನೀವೇನಾದರೂ ಹೊಸ ಬಟ್ಟೆ ಖರೀದಿಯನ್ನು ಮಾಡಿ ಹಾಕೊಳ್ಳೋಕ್ಕೂ ಮುಂಚೆ ದೇವರಿಗೆ ಮೊದಲು ವಸ್ತ್ರವನ್ನು ತೋರಿಸಿ ಹಾಗೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ನಂತರ ನೀವು ಬೇಕಿದ್ದರೆ ಧಾರಣೆಯನ್ನು ಮಾಡಿದ್ರೆ ಯಾವುದೇ ರೀತಿ ದೋಷಗಳು ಕೂಡ ಉಂಟಾಗಲ್ಲ. ವೈಜ್ಞಾನಿಕವಾಗಿ ನೋಡಿದ್ರೆ ನಮ್ಮ ಹಿರಿಯರೇನಿದ್ರು ಅವರು ಅಂದರೆ ಸಾಮಾನ್ಯವಾಗಿ ಬಟ್ಟೆಗಳನ್ನು ನೇಯ್ಗೆ ಮಾಡೋ ಮೊದಲು ಹಿಟ್ಟಿನಿಂದ ತಯಾರಿಸಿದಂಥ ಪಿಷ್ಟವನ್ನು ದಾರಕ್ಕೆ ಹಚ್ಚಲಾಗ್ತಿತ್ತು. ಇದು ಬ್ಯಾಕ್ಟೀರಿಯಾ ಮತ್ತು ಇತರ ರೋಗಕಾರಕ ಒಂದು ಸೂಕ್ಷ್ಮ ಜೀವಿಗಳನ್ನು ಆಕರ್ಷಣೆ ಆಗ್ತಿತ್ತು. ಹಾಗೆ ಅಂತಹ ಬಟ್ಟೆಗಳನ್ನು ಧರಿಸೋದ್ರಿಂದ ಚರ್ಮದ ದದ್ದುಗಳು ಹಾಗೆ ಇತರ ಕಾಯಿಲೆಗಳು ಉಂಟಾಗ್ತಿತ್ತು ಅಂತ ನಮ್ಮ ಒಂದು ಹಿರಿಯರೇನಿದ್ರು ಅವರು ಅರಿಶಿನ ಪುಡಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಅಂತ ಕೂಡ ನಾವು ಅರಿಶಿನವನ್ನು ಹೇಳ್ತೀವಿ. ಹಾಗಾಗಿ ಅರಿಶಿನ ಪುಡಿಯಲ್ಲಿ ಈ ಒಂದು ಬ್ಯಾಕ್ಟೀರಿಯಾ ವಿರೋಧಿ ಗುಣ ಇರೋದ್ರಿಂದ ಹೊಸ ಬಟ್ಟೆಯ ಎರಡೂ ಬದಿಯಲ್ಲಿ ಅರಿಶಿನದ ಪುಡಿಯನ್ನು ಹಚ್ಚುತ್ತಿದ್ರು. ಇದರಿಂದ ಆರೋಗ್ಯಕ್ಕೂ ಕೂಡ ಹಾಗೆ ಒಂದು ಬ್ಯಾಕ್ಟೀರಿಯಾ ವಿರೋಧಿಯಾಗೂ ಕೂಡ ಇದು ಕೆಲಸ ಮಾಡ್ತಿತ್ತು ಅಂತ ಇದೊಂದು ವೈಜ್ಞಾನಿಕ ಕಾರಣ ಅಂತಲೇ ಹೇಳ್ಬೋದು. ಹಾಗಾಗಿ ಹೊಸ ಬಟ್ಟೆಯನ್ನು ಧಾರಣೆಯನ್ನು ಮಾಡೋಕ್ಕೂ ಮುಂಚೆ ನೀವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬಹುದು. ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.